ಹಾಯ್ ಡಿಸೈನರ್ಸ್, ನೀವು ಪಿಂಟರೆಸ್ಟಲ್ಲಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲಿ ಬ್ಲೌಸ್ ಡಿಸೈನ್ನ ನೋಡಿರ್ಬೋದು. ಅದು ಫಿಟ್ಟಿಂಗು ಮತ್ತು ಫಿನಿಶಿಂಗ್ ನೋಡ್ಬೋದು, ಎಷ್ಟು ನೀಟಾಗಿ ಎಷ್ಟು ಸೂಪರಾಗಿರುತ್ತೆ ಅಂತ ಹೇಳಿ. ಅದರಿಂದ ಒಂದು ಸೀಕ್ರೆಟ್ ಇದೆ, ಆ ಸೀಕ್ರೆಟ್ನ ಇವತ್ತು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾರ್ಮಲಾಗಿ ಡಿಸೈನರ್ಸು ಮತ್ತು ಬುಟಿಗಳಲ್ಲಿ ಅಷ್ಟೇ ಯೂಸ್ ಮಾಡ್ತಾರೆ. ಭಾಳ ಜನಗಳಿಗೆ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಯಾಕಂದರೆ ಯಾರು ಯೂಸ್ ಮಾಡಲ್ಲ. ಬಟ್ ಇದನ್ನು ಯೂಸ್ ಮಾಡೋದ್ರಿಂದ ಡೆಫಿನೆಟ್ಲಿ ನಿಮ್ಮ ಬ್ಲೌಸಲ್ಲಿ ನೀವು ಬುಟಿಕ್ದೇ ಫಿನಿಶಿಂಗ್ನ ತೊಗೊಂಡು ಬರ್ಬೋದು. ಇದ್ರ ಹೆಸರು ಫ್ಯೂಸಿಂಗ್ ಅಂತ ಹೇಳಿ. ಇದನ್ನು ನಾನೀಗ ಆನ್ಲೈನಿಂದ ತರಿಸಿದ್ದೀನಿ. ಸೊ ಆನ್ಲೈನಲ್ಲೂ ಇದು ಆರಾಮಾಗಿ ಸಿಗತ್ತೆ, ಈಗ ಲೋಕಲಲ್ಲೇ ಸಿಗಬೇಕಂತ ಏನಿಲ್ಲ. ಸೊ ಅದು ಹೇಗಿದೆ ಅಂದರೆ ನೋಡ್ಬೋದು, ಇಲ್ಲಿ ಈ ಥರ ಇದೆ ಇದು. ಇದಕ್ಕೆ ಫ್ಯೂಸಿಂಗ್ ಅಂತಾರೆ. ನಾರ್ಮಲ್ ಕ್ಯಾನ್ವಾಸ್ ಎಲ್ಲ ಇದು, ಇದು ಫ್ಯೂಸಿಂಗ್ ಅಂತೇಳಿ. ನಾನಿಲ್ಲಿ ಬ್ಲ್ಯಾಕ್ ಕಲರ್ ತರ್ತೀನಿ. ಇದರಲ್ಲಿ ಎರಡು ಕಲರ್ ಇದೆ, ಒಂದು ಬ್ಲ್ಯಾಕು ಮತ್ತು ಇನ್ನೊಂದು ವೈಟು. ಎರಡೇ ಕಲರ್ ಸಿಗೋದು. ವೈಟ್ನ ನೀವು ಎಲ್ಲ ಲೈಟ್ ಕಲರ್ ಬಟ್ಟೆಗಳನ್ನು ಯೂಸ್ ಮಾಡ್ಬೋದು, ಬ್ಲ್ಯಾಕ್ನ ನೀವೆಲ್ಲ ಡಾರ್ಕ್ ಕಲರ್ ಬಟ್ಟೆಗಳಲ್ಲಿ ಯೂಸ್ ಮಾಡ್ಬೋದು. ಇದೇ ಇದರದ್ದು ಇದು ಡಿಫ್ರೆನ್ಷಿಯೇಟ್ ಮಾಡೋದು ನೀವು. ಇದು ಎಲ್ಲ ಕಲರಲ್ಲಿ ಸಿಗೋದಿಲ್ಲ ಇದು, ಬಟ್ಟೆ ಮ್ಯಾಚಿಂಗ್ ಕಲರಲ್ಲಿ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತಕೊಂಡು ಕೂಡ ಹೇಳ್ತೀನಿ ನಾನು ನಿಮಗೆ. ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳೋದಿದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ನೋಡಿ, ಇದು ಈ ಥರ ಇರುತ್ತೆ. ಯಾವ ಥರ ನೋಡ್ಬೋದು ಇಲ್ಲಿ ನೀವು, ಜಾಲರ ಥರ ಇದೆ, ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಲ್ಲ. ಇಲ್ಲಿ ನೋಡಿ, ಕೆಳಗಡೆ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇದೆ ನಮಗಿದು. ಇಲ್ಲಿ ಗಮ್ ಇದೆ ಇಲ್ಲಿ. ಇದು ಇದನ್ನು ಬಟ್ಟೆ ಸೈಡ್ ಇಟ್ಟು ನಾವು ಐರನ್ ಮಾಡಿದ್ವಿ ಅಂತಂದರೆ ಇದು ಸ್ಟಿಕ್ ಆಗುತ್ತೆ. ಈ ಸೈಡು ಫ್ಯಾಬ್ರಿಕ್ ಕಡೆ ಇರುತ್ತೆ. ಇದರಿಂದ ನೀವು ಬಟ್ಟೆ ಫುಲ್ ನೀಟ್ ಫಿನಿಶಿಂಗಲ್ಲಿ ಬರುತ್ತೆ. ನಾರ್ಮಲಾಗಿ ಇದನ್ನು ಅಂಗಡಿಗಳಲ್ಲಿ ಸ್ಟಿಕ್ ಮಾಡಿಕೊಡ್ತಾರೆ. ನೀವು ಫ್ಯೂಸಿಂಗ್ ಕೊಟ್ಬಿಟ್ಟು ನಿಮ್ಗೆ ಎಷ್ಟು ಬಟ್ಟೆಗೆ ಸ್ಟಿಕ್ ಮಾಡಬೇಕು ಅಂತ ಕೇಳ್ತಿರಲ್ಲ, ಅಷ್ಟು ಬಟ್ಟೆಗೆ ಸ್ಟಿಕ್ ಮಾಡ್ತಾರೆ. ನಿಮ್ಮ ಡ್ರೆಸ್ಸಸ್ ನಿಜವಾಗ್ಲೂ ಆ ಫಿನಿಶಿಂಗಲ್ಲೇ ಬೇಕು. ಇನ್ಸ್ಟಾಗ್ರಾಮ್ದು ಅಥವಾ ಪಿಂಟರೆಸ್ಟಲ್ಲಿ ನೋಡೋ ಥರನೇ ಡಿ ಸೆಲೆಬ್ರಿಟೀಸ್ ಹಾಕೊಳ್ಳೋ ಥರನೇ ಫಿನಿಶಿಂಗ್ ಬೇಕಿತ್ತು ಅಂದರೆ ಈ ಫ್ಯೂಸಿಂಗ್ನ ನೀವು ಬಟ್ಟೆಗೆ ಮಾಡಿಸ್ಕೊಳ್ಳೇಬೇಕು. ನೀವು ಟೈಲರ್ ಹತ್ರ ಕೊಡ್ತಾ ಇದ್ದೀರಾ ಅಂದರೂ ಕೂಡ ನೀವು ಅವ್ರಿಗೆ ಹೇಳಿದ್ರೆ ಅವ್ರು ಮಾಡಿಕೊಡ್ತಾರೆ. ನೀವೇ ಹೊಲಿತಾ ಇದ್ದೀರಾ ಅಂದರೂ ಕೂಡ ನೀವು ಇದನ್ನು ಫ್ಯೂಸಿಂಗ್ ಮಾಡಿ ಹೊಲಿಬೋದು. ಇಲ್ಲಿ ನೋಡಿ, ನಾನು ವೈಟ್ ಕಲರ್ ಬಟ್ಟೆ ತೊಗೊಂಡಿದ್ದೀನಿ. ಬ್ಲ್ಯಾಕ್ ಕಲರ್ ಫ್ಯೂಸಿಂಗ್ನ ಶೋ ಮಾಡಲಿಕ್ಕೋಸ್ಕರ ವೈಟ್ ತೊಗೊಂಡಿದ್ದೀನಿ ನಾನು. ಈ ವೈಟ್ ಮೇಲೆ ಇಟ್ಟು ಇದನ್ನು ಫ್ಯೂಸಿಂಗ್ ಹೇಗೆ ಅಟ್ಯಾಚ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇದನ್ನು ಐರನ್ ಮಾಡ್ಕೊಳ್ಳೋಣ. ನಾರ್ಮಲ್ ಐರನಲ್ಲೂ ಮಾಡ್ಬೋದು, ಆದರೆ ಸ್ಟೀಮ್ ಐರನ್ ಇದ್ದರೆ ತುಂಬ ಒಳ್ಳೆಯದಿದು. ಅದರಲ್ಲಿ ಭಾಳ ನೀಟಾಗಿ ಸ್ಟಿಕ್ ಆಗುತ್ತೆ. ನಾರ್ಮಲ್ ಐರನ್ ಈ ಐರನಲ್ಲಿ ಅದು ಸ್ಟಿಕ್ ಆಗಲ್ಲ. ಸೊ ನೀವೇನು ಮಾಡಿ, ಲೈಟಾಗಿ ಇದ್ರ ಮೇಲೆ ವಾಟರ್ ಬೇಕಿದ್ದರೂ ಹಾಕ್ಕೊಳ್ಬೋದು. ಹಾಕ್ಕೊಂಡು ನೀವು ಇದನ್ನು ಐರನ್ ಮಾಡ್ಬೋದು. ಇಲ್ಲಿ ನೋಡಿ, ಇದನ್ನು ಸೀದಾ ಸ್ಟಿಚ್ ಐರನ್ ಮಾಡ್ಕೊಂಡಿದ್ದೀನಲ್ಲ. ಈಗ ಈ ಫ್ಯೂಸಿಂಗ್ನ ಇದ್ರ ಮೇಲೆ ಅಟ್ಯಾಚ್ ಮಾಡೋಣ. ನಾನು ಇದರಲ್ಲಿ ಫ್ಯೂಸಿಂಗನ್ನು ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಇದು ಪರ್ ಮೀಟರ್ಗೆ ತ್ರೀ ಹಂಡ್ರೆಡ್ ಈ ಥರ ಎಲ್ಲ ಇದೆ. ನೀವು ನೋಡಿ ತೊಗೊಳ್ಬೋದು. ಲೋಕಲಲ್ಲಿ ಸಿಗುತ್ತೆ ಅಂದರೆ ಕಮ್ಮಿ ಸಿಗುತ್ತೆ, ಆನ್ಲೈನ್ ಅಂತ ಹೋದಾಗ ತುಂಬ ಕಾಸ್ಟ್ಲಿನೇ ಆಗುತ್ತೆ. ನೋಡಿ, ಇದನ್ನೊಂದು ಪೀಸ್ ನಾನು ಕಟ್ ಮಾಡ್ಕೊಳ್ತೀನಿ. ಒಂದು ಪೀಸ್ನ ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಇಷ್ಟನ್ನು ಕಟ್ ಮಾಡಿ ನಿಮಗೆ ನೀಟಾಗಿ ತೋರಿಸ್ಲಿಕ್ಕೋಸ್ಕರ ಚಿಕ್ಕ ಪೀಸ್ನ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಫ್ಯೂಸಿಂಗ್ ಇದೆ, ಇದು ಗೊತ್ತಾಯ್ತಲ್ಲ ನಿಮಗೆ. ಇದು ಈ ಕಡೆ ರಫ್ ಇದೆ, ಇದು ಇದನ್ನು ಬಟ್ಟೆ ಸೈಡ್ ಬರಬೇಕು. ಇದು ರೈಟ್ ಸೈಡ್ ಬಟ್ಟೆ, ಇದು ಹಿಂದೆ ಸೈಡ್ ರಾಂಗ್ ಸೈಡ್ ಬಟ್ಟೆ. ಇದು ಇದರಲ್ಲಿ ರಫ್ ಸೈಡ್ ಏನಿದೆಲ್ಲ ಇದು ರಾಂಗ್ ಸೈಡ್ ಮೇಲೆ ಇಡಿ. ಈ ಥರ ಈ ಥರ ಇಟ್ಟು ಇದನ್ನು ಐರನ್ ಮಾಡೋಣ. ನೋಡಿ, ಈ ಥರ ನೀಟಾಗಿ ಸ್ಲೋಲಿ ಐರನ್ ಮಾಡಿ ಇದನ್ನು. ತುಂಬ ಬಿಸಿ ಇದ್ದರೆ ಸುಟ್ಟು ಹೋಗುತ್ತೆ ಬಟ್ಟೆ. ಸೊ ನೋಡ್ಕೊಂಡು ನಿಮಗೆ ಬಟ್ಟೆಗೆ ಯಾವ ಥರ ಎಷ್ಟು ಬಿಸಿ ಬೇಕಲ್ಲ ಅಷ್ಟು ಬಿಸಿ ಇಟ್ಟು ಇದನ್ನು ನೀಟಾಗಿ ಐರನ್ ಮಾಡಿ ಈ ಥರ.
ಇಲ್ಲಿ ನೋಡ್ಬೋದು, ಇದನ್ನು ಐರನ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಇಲ್ಲಿ ನೋಡಿ, ಇದು ಸ್ಟಿಕ್ ಆಗಿದೆ ಈಗ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡಿ, ಇಲ್ಲಿ ನೀಟಾಗಿ ಇದು ಸ್ಟಿಕ್ ಆಗಿದೆ, ಇದು ಬರೋದಿಲ್ಲ ಈಗ. ಇದು ನೀಟಾಗಿ ಸ್ಟೀಮ್ ಐರನ್ ಮಾಡಿದ್ವಿ ಅಂದರೆ ಸ್ಟಿಕ್ ಆಗುತ್ತೆ. ವಾಶ್ ಮಾಡಿದ್ರೆ ಕೂಡ ಇದು ಹೋಗೋದಿಲ್ಲ, ಇದು ಇದು ಬಟ್ಟೆಗೆ ಅಂಟ್ಕೊಂಡಿರುತ್ತೆ. ಇದು ಕ್ಯಾನ್ವಾಸ್ ಥರ ಅಲ್ಲ, ಇದಕ್ಕೆ ಫ್ಯೂಸಿಂಗ್ ಅಂತಾರೆ. ಇದನ್ನು ಇದಕ್ಕೆ ಫ್ಯೂಸಿಂಗ್ ಬಟ್ಟೆನೇ ಅಂತ ಹೇಳ್ತಾರೆ. ನೀವು ಫ್ಯೂಸಿಂಗ್ ಅಂತ ಕೇಳಿದ್ರೆ ಕೊಡ್ತಾರೆ ನೋಡಿ, ಈ ಥರ ಆಗುತ್ತೆ. ಇಲ್ಲಿ ನೋಡಿ, ಬ್ಯಾಕಲ್ಲಿ ನೋಡ್ಬೋದು ನೀವು, ಇಲ್ಲಿ ಅದರ ಫಿನಿಶಿಂಗ್ ಯಾವ ಥರ ಬರುತ್ತೆ ನೋಡಿ. ಇಲ್ಲಿ ನಾವು ಫ್ಯೂಸಿಂಗ್ ಮಾಡಿಲ್ಲ, ಇಲ್ಲಿ ಇಲ್ಲಿ ಫ್ಯೂಸಿಂಗ್ ಮಾಡಿಲ್ಲ, ಇಲ್ಲಿ ಫ್ಯೂಸಿಂಗ್ ಮಾಡಿದ್ದೀವಿ. ಇಲ್ಲೇ ನಿಮಗೆ ಗೊತ್ತಾಗುತ್ತೆ ವ್ಯತ್ಯಾಸ ಯಾವ ಥರ ಇದೆ ಅಂತ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಇದೆ, ಇಲ್ಲಿ ಯಾವ ಥರ ಇದೆ ನೋಡಿ. ಬಟ್ಟೆ ಸರಿಯೋದು ಇಲ್ಲ, ನೀವು ಈ ಥರ ಮಾಡಿದ್ರೆ ಅಂದ್ರೂ ಅದು ಅಂಟ್ಕೊಳ್ಳುತ್ತೆ, ಆಗಲ್ಲ. ಅದೇ ಇಲ್ಲಿ ನೋಡಿ ಯಾವ ಥರ ಹಿಂಗೆ ಈಸಿಯಾಗಿ ರನ್ ಆಗುತ್ತೆ ಇದು. ಇಲ್ಲಿ ಆಗೋದಿಲ್ಲ, ಇದು ಇಲ್ಲಿ ಹಿಂಗೆ ಸ್ಟಿಕ್ ಆಗುತ್ತೆ. ಸೊ ಇದರಿಂದ ನಿಮ್ಮ ಬಟ್ಟೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಎಸ್ಪೆಷಲಿ ಬ್ಲೌಸಸ್ ನಮಗೆ ಸೆಲೆಬ್ರಿಟಿ ಥರನೇ ಬೇಕು, ನೀಟಾಗಿ ಯಾವುದೇ ರಿಂಕಲ್ಸ್ ಕೂಡ ಬ ಬರೋದಕ್ಕೆ ಕೊಡೋದಿಲ್ಲ. ಇದು ನೀವು ಫ್ಯೂಸಿಂಗ್ ಯೂಸ್ ಮಾಡಿದ್ರೆ ಬಟ್ಟೆ ಮೇಲೆ ರಿಂಕಲ್ಸ್ ಕೂಡ ಬರ, ನಾವು ಹೊಲ್ದ್ಕೊಳ್ಳಿ ಈ ಥರ ಆಗುತ್ತೆ ನೋಡಿ, ಈ ಥರ ಎಲ್ಲ ಆಗುತ್ತೆ. ಈ ಥರನೂ ಇದು ಆಗಕ್ಕೆ ಕೊಡೋದಿಲ್ಲ ನೋಡಿ. ಇದು ನೋಡಿ ಇಲ್ಲಿ ಅಷ್ಟಾಗುತ್ತೆ, ಇದ್ರಲ್ಲಿ ಆಗೋದೇ ಇಲ್ಲ, ನೀಟಾಗಿ ಬರುತ್ತೆ. ಸೊ ಇದನ್ನು ಫ್ಯೂಸಿಂಗ್ ಅಂತಾರೆ. ನೀವೇನಾದರೂ ಇದನ್ನು ಹಾಕಿದ್ರಿ ಬಟ್ಟೆಯಲ್ಲಿ ಅಂದರೆ ನಾರ್ಮಲ್ ಬ್ಲೌಸ್ಗಿಂತ ನೀವು ಜಾಸ್ತಿ ರೇಟ್ನ ತೊಗೊಳ್ಬೋದು ಬ್ಲೌಸ್ಗೆ. ಆದರೆ ಇದನ್ನು ಮನೇಲಿ ಪೂರ್ತಿ ಡ್ರೆಸ್ಸಸ್ಗೆಲ್ಲ ಹಾಕೋಕ್ಕಾಗಲ್ಲ, ಲೆಹೆಂಗಾಗಳಲ್ಲಿ ಎಲ್ಲ ಹಾಕೋಕ್ಕಾಗೋದಿಲ್ಲ. ನೀವು ಬ್ಲೌಸ್ಗೆ ಅಥವಾ ಟಾಪ್ಗಳಿಗಷ್ಟೇ ಹಾಕ್ಬೋದು. ನೀವು ಆ ಥರ ಪೂರ್ತಿ ಹಾಕಬೇಕಿತ್ತು ಅಂತಂದರೆ ನೀವು ಇದನ್ನು ಅಂಗಡಿಯಲ್ಲಿ ಹೋಗಿ ಹಾಕ್ಸ್ಕೊಳ್ಬೇಕಾಗತ್ತೆ. ನಮ್ಮ ನಮ್ಮ ಐರನ್ ನಾರ್ಮಲ್ ಐರನ್ ಬಾಕ್ಸಲ್ಲಿ ಅಷ್ಟೊಂದೆಲ್ಲ ನೀವು ಫ್ಯೂಸಿಂಗ್ ಮಾಡೋಕ್ಕಾಗೋದಿಲ್ಲ. ಓಕೆ ಅಲ್ಲ, ಇದು ಫ್ಯೂಸಿಂಗ್ ಬಗ್ಗೆ ನಾನು ನಿಮಗೆ ಹೇಳಬೇಕು ಅಂದ್ಕೊಂಡಿದ್ದೆ. ಸೊ ಇದನ್ನು ಕಟ್ ಮಾಡಿ ಕೂಡ ತೋರಿಸಿ ನಾನು ನಿಮಗೆ. ಇದನ್ನು ಕಟ್ ಮಾಡಿ ತೋರಿಸಿ ನೋಡಿ. ಇಲ್ಲಿ ಈ ಥರ ಎಲ್ಲ ಬಿಚ್ಕೊಳ್ತಾ ಇದೆ ಅಲ್ಲ, ಈ ದಾರ ಎಲ್ಲ ಈ ಥರ ಬರ್ತಾ ಇದೆ. ಬಟ್ ಆದರೆ ಫ್ಯೂಸಿಂಗ್ ಮಾಡಿದ ಕಡೆ ನಾವು ಕಟ್ ಮಾಡಿದ್ರೆ ಕೂಡ ಅದು ಹೊರಗೆ ಬರೋದಿಲ್ಲ ದಾರ ಎಲ್ಲ. ನೋಡಿ, ನಾನು ನಿಮಗೋಸ್ಕರ ಇಲ್ಲಿ ಕಟ್ ಮಾಡಿ ತೋರಿಸ್ತೀನಿ. ಅದು ಫ್ಯೂಸಿಂಗ್ ಎಷ್ಟು ಯೂಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ಇದೇ ಸೀಕ್ರೆಟ್ ನಿಜವಾಗ್ಲೂ ಬುಟಿಕ್ಗಳಲ್ಲಿ ಯೂಸ್ ಮಾಡೋದು, ನಮಗೆ ಯಾರೂ ಹೇಳೋದಿಲ್ಲ. ಸೊ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಮಿಸ್ ಮಾಡ್ಕೊಳ್ದೆ ಒಂದ್ಸಲಿ ಫ್ಯೂಸಿಂಗ್ ಮಾಡಿದ್ದು ಬ್ಲೌಸ್ನ ಹೊಲದು ನೋಡಿ, ನಿಮಗೆ ಅದು ಡಿಫ್ರೆನ್ಶಿಯೇಟ್ ಗೊತ್ತಾಗುತ್ತೆ ನಾರ್ಮಲ್ ಬ್ಲೌಸ್ಗೂ ಆ ಫ್ಯೂಸಿಂಗ್ ಮಾಡಿದ ಬ್ಲೌಸ್ಗೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಮತ್ತು ಬಟ್ಟೆ ಕೂಡ ಕ್ವಾಲಿಟಿಯಲ್ಲಿ ಚೆನ್ನಾಗಾಗತ್ತೆ. ನೋಡಿ, ಇಲ್ಲಿ ಕಟ್ ಮಾಡಿದ್ದೀನಿ, ಅದ್ರಲ್ಲಿ ನೋಡಿ ಇಲ್ಲಿ ಯಾವುದೇ ಥರದ್ದು ನೀಟಾಗಿ ನೀವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ಬೋದು. ಈ ಥರ ಕಟ್ ಮಾಡಿದ್ಕೊಳ್ಳೆ ಕೂಡ ಇಲ್ಲಿ ಇದು ಬಿಚ್ಕೊಂಡು ಬರೋದಿಲ್ಲ ಈ ಥರ ಅಷ್ಟೊಂದು. ನಾರ್ಮಲಾಗಿ ಇಲ್ಲೆಲ್ಲ ನೋಡ್ಬೋದು ನಮ್ಗೆ ಯಾವ ಥರ ಬಿಚ್ಕೊಂಡು ಬರುತ್ತೆ ನೋಡಿ, ಈ ಥರ ಬರುತ್ತಲ್ಲ. ಇಲ್ಲಿ ಫ್ಯೂಸಿಂಗ್ ಮಾಡಿದ ಜಾಗದಲ್ಲಿ ಅದು ಬರೋದಿಲ್ಲ, ಅದು ಅದು ನೀಟಾಗಿ ಉಳ್ಕೊಳ್ಳುತ್ತೆ. ಇಲ್ಲಿ ಫ್ಯೂಸಿಂಗ್ ಮಾಡಿದ ಜಾಗದಲ್ಲಿ ಈ ಥರ ಬರೋದಿಲ್ಲ. ಪ್ರಿನ್ಸಸ್ ಕಟ್ಟೆಲ್ಲ ಹೊಲಿಯುವಾಗ ನಾವು ಈ ಫ್ಯೂಸಿಂಗ್ ಮಾಡಿ ಹೊಲಿದ್ವಿ ಅಂದರೆ ತುಂಬ ನೀಟಾಗಿ ಫಿನಿಶಿಂಗಲ್ಲಿ ಬರುತ್ತೆ ಬ್ಲೌಸಸ್ಸು. ಇದು ತುಂಬ ಬ್ಲೌಸಲ್ಲೇ ಯೂಸ್ ಆಗೋದು, ಮತ್ತು ಡ್ರೆಸ್ ಲೆಹೆಂಗಾಗಳಲ್ಲಿ, ಪ್ಯಾಂಟ್ಗಳಲ್ಲಿ, ಟಾಪಲ್ಲಿ ಎಲ್ಲದ ಕಡೆ ಯೂಸ್ ಆಗುತ್ತೆ. ನಾರ್ಮಲಾಗಿ ಬ್ಲೌಸಲ್ಲಿ ತುಂಬ ಯೂಸ್ ಆಗುತ್ತೆ. ನೀವು ನೋಡ್ಬೋದು ಇಲ್ಲಿ ಇದು ಯಾವುದೇ ಥರದ ದಾರಗಳು ಕೂಡ ಬಿಚ್ಕೊಂಡು ಬರೋದಿಲ್ಲ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.